INDIA FLAG ಹೆಂಗಿರುತ್ತೆ ಅಂತ ಗೊತ್ತಿಲ್ಲನಪ್ಪ.
ಅಲ್ಲ ಸರ್, ನೋಡ್ತಿರೋದು
ಇಂಡಿಯನ್ ಯಾವ ತರ ನೋಡೋದು? ಇದ ಇಂಡಿಯನ್ ಫ್ಲಾಗ್.
ಹಂಗ ಹಾಕ್ತಿಲ್ಲ ಇನ್ನು.
ಮತ್ತೇನದು ಅಂಟಿಸಿರೋದೇನು?
ಅಂಟಿಸಿರೋದು ಬರೀ ಟೇಬಲ್ ಅಂಟಿಸಿರೋದು.
ಟೇಪ್ ಲೇಬಲ್ ಅಲ್ಲಿ ಅಂಟಿಸಿರೋದು. ಉಲ್ಟಾ ಫ್ಲಾಗ್ ಹಾಕೊಂಡು ಹಿಂಗಿರೋದೆಲ್ಲ ನೋಡ್ತಿರೋದು ಅಂತೀರಾ? ಕಾಮನ್ ಸೆನ್ಸ್ ಬೇಡವಾ? ಮತ್ತೆ ವಾದ ಮಾಡ್ತೀಯಾ ಕೇಳಿದ್ರೆ? ಮಾಡಿರೋ ತಪ್ಪನ್ನ ತಪ್ಪು ಅಂತ ಹೇಳ್ಬೇಕು.
ಕಾಮನ್ ಸೆನ್ಸ್ ಪಾರ್ಟ್ ಹೇಳ್ತಿದ್ರ, ಹಿಡೀರಿ.
ಹಾ, ತಪ್ಪನ್ನ ತಪ್ಪು ಅಂತ ಒಪ್ಕೋ.
ಫಸ್ಟ್ ನೀವು
ತಪ್ಪನ್ನ ತಪ್ಪನ್ನ ತಪ್ಪು ಅಂತ ಒಪ್ಕೊಳ್ಬೇಕು. ಅದು ಬಿಟ್ಬಿಟ್ಟು ನೀವು ಇಲ್ಲ ಬೇರೆ ಅಂಗಡಿಯವ್ರು ಕೊಟ್ಟಿದ್ದು ಹಿಂಗೆ. INDIA FLAG ಹೆಂಗಿರುತ್ತೆ ಅಂತ ಗೊತ್ತಿಲ್ಲನಪ್ಪ.
ಅಲ್ಲ ಸರ್, ನೋಡ್ತಿರೋದು
ಇಂಡಿಯನ್ ಯಾವ ತರ ನೋಡೋದು? ಇದ ಇಂಡಿಯನ್ ಫ್ಲಾಗ್.
ಹಂಗ ಹಾಕ್ತಿಲ್ಲ ಇನ್ನು.
ಮತ್ತೇನದು ಅಂಟಿಸಿರೋದೇನು?
ಅಂಟಿಸಿರೋದು ಬರೀ ಟೇಬಲ್ ಅಂಟಿಸಿರೋದು.
ಟೇಪ್ ಲೇಬಲ್ ಅಲ್ಲಿ ಅಂಟಿಸಿರೋದು. ಉಲ್ಟಾ ಫ್ಲಾಗ್ ಹಾಕೊಂಡು ಹಿಂಗಿರೋದೆಲ್ಲ ನೋಡ್ತಿರೋದು ಅಂತೀರಾ?
ಇನ್ನು ನೋಡ್ತಾ ಇರೋದು ಇನ್ನು
ಏನ್ ನೋಡ್ತಿರೋದು? ಅಲ್ಲಪ್ಪ, ಇಂಡಿಯನ್ ಫ್ಲಾಗ್ ನ ಉಲ್ಟಾ ಹಾಕೊಂಡು ನೋಡ್ತಿರೋದು ಅಂತೀಯಲ್ಲ, ನಿಂಗೆ ನಾಚಿಕೆ ಆಗಲ್ವಾ?
ಅಲ್ಲ ಸರ್, ಎಲ್ಲಿ ನೋಡ್ತಾ ಇದೀವಿ ಅವು.
ನಾಚಿಕೆ ಆಗಲ್ವಾ ನಿನಗೆ? ಹಾ?
ಹಾಕಿಲ್ಲ.
ಏನ್ ಹಾಕಿಲ್ಲ? ಅದು ಅಂಟಿಸಿದೆಯಲ್ಲ, ಅಲ್ಲಿ ಸ್ಟಿಕ್ಕರ್ ಹಾಕಿ ಅಂಟಿಸಿದೆಯಲ್ಲ, ಇನ್ನೇನ್ ನೋಡ್ತಿರೋದು?
ಇನ್ನು ಟೇಬಲ್ ಅಂಟ್ಸಕ್ಕಾಗಲ್ಲ.
ಗೊತ್ತಾ ಇಂಡಿಯನ್ ಫ್ಲಾಗ್ ಹೆಂಗಿದೆ ಅಂತ? ಹಾ, ಹಿಂಗೆ ಇದೆ, ಹಿಂಗಿದೆಯಾ ಇಂಡಿಯನ್ ಫ್ಲಾಗ್?
ಹಿಂಗೆ ಅವ್ರು ಕೊಟ್ಟಿರೋದು ನಮ್ಗೆ.
ಯಾರು ಕೊಟ್ಟಿರೋದು?
ಅಂಗಡಿಯವರು.
ಅಂಗಡಿಯವ್ರು ಹಿಂಗಾಕಿ ಅಂತ ಹೇಳಿದ್ರ, ಉಲ್ಟಾ ಹಾಕಿ ಅಂತ ಹೇಳಿ, ಉಲ್ಟಾ ಹಾಕಿ ಅಂತ ಹೇಳಿದ್ರನಪ್ಪ ಅಂಗಡಿಯವ್ರು ಕೊಟ್ಟು. ಕಾಮನ್ ಸೆನ್ಸ್ ಬೇಡವಾ? ಮತ್ತೆ ವಾದ ಮಾಡ್ತೀಯಾ ಕೇಳಿದ್ರೆ? ಹಾ, ಕೇಳಿದ್ರೆ ವಾದ ಮಾಡ್ತೀರಾ ನೀವು? ಒಂದು ಕಾಮನ್ ಸೆನ್ಸ್ ಬೇಕು, ಹೆಂಗ್ ಹಾಕ್ಬೇಕು ಇಂಡಿಯನ್ ಫ್ಲಾಗ್ ಅಂತ ಗೊತ್ತಿರುತ್ತೆ. ಮತ್ತೆ ವಾದ ಮಾಡೋದು ನೀವು ನಮ್ಮ ಕೈಲಿ. ಯಾರೋ ಅಂಗಡಿಯಾರು ಕೊಟ್ರಂತ. ಯಾರಪ್ಪ ಅಂಗಡಿಯಾರು ಕೊಟ್ಟಿದ್ದು ಹಿಂಗೆ ಹಾಕು ಅಂತ? ಏಯ್ ಬೈಲಿ ಅವ್ನು ಕರೀರಿ ಅವನ್ನ. ಯಾವ ಅಂಗಡಿಯಾರು ಕೊಟ್ಟಿದ್ದಪ್ಪ ನಿಂಗೆ ಹಿಂಗೆ ಹಾಕು ಅಂತ? ಯಾರು ಕೊಟ್ಟಿದ್ದು? ಯಾವ ಅಂಗಡಿಯಾರು ಕೊಟ್ಟಿದ್ದು ನಿನಗೆ ಇದೇ ಥರ ಫ್ಲಾಗ್ ಹಾಕ್ಬೇಕು ಅಂತ?
ಸರ್, ಅಷ್ಟಕ್ಕೆ ನೀವು ಇಷ್ಟು
ಏನ್ ಅಷ್ಟಕ್ಕಲ್ಲ, ಆಯ್ತು ನೋಡೋಣ. ಇಷ್ಟೇನಾ? ಇಷ್ಟೇನಾ?
ಇಲ್ಲ,
ಕೇಳಿದ್ರೆ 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 ವಾದ ಮಾಡಬಾರ್ದು. ಮಾಡಿರೋ ತಪ್ಪನ್ನ ತಪ್ಪು ಅಂತ ಹೇಳ್ಬೇಕು.
ಕಾಮನ್ ಸೆನ್ಸ್ ಪಾರ್ಟ್ ಹೇಳ್ತಿದ್ರ, ಹಿಡೀರಿ.
ಹಾ, ತಪ್ಪನ್ನ ತಪ್ಪು ಅಂತ ಒಪ್ಕೋ.
ಫಸ್ಟ್ ನೀವು
ತಪ್ಪನ್ನ ತಪ್ಪನ್ನ ತಪ್ಪು ಅಂತ ಒಪ್ಕೊಳ್ಬೇಕು. ಅದು ಬಿಟ್ಬಿಟ್ಟು ನೀವು ಇಲ್ಲ ಬೇರೆ ಅಂಗಡಿಯವ್ರು ಕೊಟ್ಟಿದ್ದು ಹಿಂಗೆ ಹಾಕಕ್ಕೆ ಅಂತ ಹೇಳ್ಬಿಟ್ರೆ ಆಯ್ತು ನೋಡಂತ ಹೇಳಿದ್ರು.
ನೋಡಿ, ಅಯ್ಯೋ.
ಇಂಡಿಯನ್ ಫ್ಲಾಗ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲನಪ್ಪ.
ಅಲ್ಲ ಸರ್, ನೋಡ್ತಿರೋದು
ಇಂಡಿಯನ್ ಯಾವ ತರ ನೋಡೋದು? ಇದ ಇಂಡಿಯನ್ ಫ್ಲಾಗ್.
ಹಂಗ ಹಾಕ್ತಿಲ್ಲ ಇನ್ನು.
ಮತ್ತೇನದು ಅಂಟಿಸಿರೋದೇನು?
ಅಂಟಿಸಿರೋದು ಬರೀ ಟೇಬಲ್ ಅನ್ಸಿರೋದು ಇನ್ನು.
ಲೇಬಲ್ ಅಲ್ಲಿ ಅಂಟಿಸಿರೋದು, ಉಲ್ಟಾ ಫ್ಲಾಗ್ ಹಾಕೊಂಡು ಹಿಂಗಿರೋದೆಲ್ಲ ನೋಡ್ತಿರೋದು ಅಂತೀರಾ?
ಹಂಗಲ್ಲ, ನಮ್ ಇನ್ನು ನೋಡ್ತಾ ಇರೋದು, ಇನ್ನು ಬಲೂನ್ಸ್ ಎಲ್ಲ ಹಾಕ್ಬೇಕು.
ಏನ್ ನೋಡ್ತಿರೋದು? ಅಲ್ಲಪ್ಪ, ಇಂಡಿಯನ್ ಫ್ಲಾಗ್ನ ಉಲ್ಟಾ ಹಾಕೊಂಡು ನೋಡ್ತಿರೋದು ಅಂತೀಯಲ್ಲ, ನಿಂಗೆ ನಾಚಿಕೆ ಆಗಲ್ವಾ?
ಅಲ್ಲ ಸರ್, ಎಲ್ಲಿದೆ?
ನಾಚಿಕೆ ಆಗಲ್ವಾ ನಿನಗೆ?
ನೋಡ್ತಾ ಇದೀವಿ, ಅವು ಹಾಕಿಲ್ಲ.
ಹಾ, ಏನ್ ಹಾಕಿಲ್ಲ? ಅದು ಅಂಟಿಸಿದೆಯಲ್ಲ, ಅಲ್ಲಿ ಸ್ಟಿಕ್ಕರ್ ಹಾಕಿ ಅಂಟಿಸಿದೆಯಲ್ಲ, ಇನ್ನೇನ್ ನೋಡ್ತಿರೋದು?
ಇಲ್ಲ ಸರ್, ಇನ್ನು ಟೇಬಲ್ ಅನ್ಸಕ್ಕಾಗುತ್ತಾ?
ಗೊತ್ತಾ ಇಂಡಿಯನ್ ಫ್ಲಾಗ್ ಹೆಂಗಿದೆ ಅಂತ? ಹಾ, ಹಿಂಗೆ ಇದೆ, ಹಿಂಗಿದೆಯಾ ಇಂಡಿಯನ್ ಫ್ಲಾಗು?
ಇಲ್ಲ, ಹಂಗಿಲ್ಲ. ಹಿಂಗೆ ಅವ್ರು ಕೊಟ್ಟಿರೋದು ನಮ್ಗೆ ಅಂಗಡಿಯವರು.
ಯಾರು ಕೊಟ್ಟಿರೋದು? ಅಂಗಡಿಯವ್ರು ಹಿಂಗಾಕಿ ಅಂತ ಹೇಳಿದ್ರ, ಉಲ್ಟಾ ಹಾಕಿ ಅಂತ ಹೇಳಿ, ಉಲ್ಟಾ ಹಾಕಿ ಅಂತ ಹೇಳಿದ್ರನಪ್ಪ ಅಂಗಡಿಯವ್ರು ಕೊಟ್ಟು. ಕಾಮನ್ ಸೆನ್ಸ್ ಬೇಡವಾ? ಮತ್ತೆ ವಾದ ಮಾಡ್ತೀಯಾ ಕೇಳಿದ್ರೆ? ಹಾ, ಕೇಳಿದ್ರೆ ವಾದ ಮಾಡ್ತೀರಾ ನೀವು? ಒಂದು ಕಾಮನ್ ಸೆನ್ಸ್ ಬೇಕು, ಹೆಂಗ್ ಹಾಕ್ಬೇಕು ಇಂಡಿಯನ್ ಫ್ಲಾಗ್ ಅಂತ ಗೊತ್ತಿರುತ್ತೆ, ಮತ್ತೆ ವಾದ ಮಾಡೋದು ನೀವು ನಮ್ಮ ಕೈಲಿ. ಯಾರೋ ಅಂಗಡಿಯಾರು ಕೊಟ್ರಂತ, ಯಾರಪ್ಪ ಅಂಗಡಿಯಾರು ಕೊಟ್ಟಿದ್ದು ಹಿಂಗ್ ಹಾಕು ಅಂತ? ಏಯ್ ಬೈಲಿ ಅವ್ನು ಕರೀರಿ ಅವನ್ನ. ಯಾವ ಅಂಗಡಿಯಾರು ಕೊಟ್ಟಿದ್ದಪ್ಪ ನಿಂಗೆ ಹಿಂಗ್ ಹಾಕು ಅಂತ? ಯಾರು ಕೊಟ್ಟಿದ್ದು?
ಚೇಂಜ್ ಮಾಡ್ತಿದೀವಲ್ಲ
ಯಾವ ಅಂಗಡಿಯಾರು ಕೊಟ್ಟಿದ್ದು ನಿನಗೆ ಇದೇ ತರ ಫ್ಲಾಗ್ ಹಾಕ್ಬೇಕು ಅಂತ?
ಸರ್, ಅಷ್ಟಕ್ಕೆ ನೀವು ಇಷ್ಟು ಇಶ್ಯೂ
ಏನ್ ಅಷ್ಟಕ್ಕಲ್ಲ, ಆಯ್ತು ನೋಡೋಣ. ಇಷ್ಟೇನಾ?
ಆರಾಮಾಗಿ ಹೇಳ್ಬೋದು.
ಇಷ್ಟೇನಾ?
ಇಲ್ಲ, ನಾನ್ ಕಾಮನ್ ಸೆನ್ಸ್ ಮಾತು ಹೇಳ್ತಿದ್ರಲ್ಲ, ಕಾಮನ್ ಸೆನ್ಸ್ ಮಾತು ಹೇಳ್ತಿರೋದಲ್ಲ ನೀವು, ಕಾಮನ್ ಸೆನ್ಸ್ ಮಾತು ಹೇಳ್ತಿದ್ರ, ಹಿಡೀರಿ.
ಕೇಳಿದ್ರೆ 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 ವಾದ ಮಾಡಬಾರ್ದು. ಮಾಡಿರೋ ತಪ್ಪನ್ನ ತಪ್ಪು ಅಂತ ಹೇಳ್ಬೇಕು. ಹಾ, ತಪ್ಪನ್ನ ತಪ್ಪು ಅಂತ ಒಪ್ಕೋ, ತಪ್ಪನ್ನ ತಪ್ಪನ್ನ ತಪ್ಪು ಅಂತ ಒಪ್ಕೊಳ್ಬೇಕು.
ಕಾಮನ್ ಸೆನ್ಸ್ ಮಾತು ಹೇಳ್ತಿದ್ರಲ್ಲ, ಫಸ್ಟ್ ನೀವು ಕಾಮನ್ ಸೆನ್ಸ್ ಇರಿ. ಏನ್ ಹೇಳ್ಬೇಕು ಗೊತ್ತಾ? ಕಾಮನ್ ಸೆನ್ಸ್ ಇದ್ರೆ ಬಂದು ನೋಡಿ, ಉಲ್ಟಾ ಹಾಕಿದ್ದೀರಾ, ಉಲ್ಟಾ ಹಾಕಿದ್ದೀರಾ, ಸೀದಾ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು.
ಅದು ಬಿಟ್ಬಿಟ್ಟು ನೀವು ಇಲ್ಲ ಬೇರೆ ಅಂಗಡಿಯವ್ರು ಕೊಟ್ಟಿದ್ದು ಹಿಂಗೆ ಹಾಕಕ್ಕೆ ಅಂತ ಹೇಳ್ಬಿಟ್ರೆ ಆಯ್ತು ನೋಡಂತ ಹೇಳಿದ್ರು.
ನೋಡಿ, ಅಯ್ಯೋ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.